ಒಂದೇ ನೋಟಿಸ್ ಬಂದಿರುತ್ತರ ಕೊಟ್ಟಾರ ನನಗೆ ಗೊತ್ತಿಲ್ಲ ಚೀಫ್ ಸೆಕ್ರೆಟರಿ ಹೊಸ ಚೀಫ್ ಸೆಕ್ರೆಟರಿ ಆಗಿ ಭೇಟಿ ಮಾಡೋಕೆ ಅಷ್ಟು ಗೊತ್ತು ನನಗೆ ಹೊಸ ಚೀಫ್ ಸೆಕ್ರೆಟರಿ ಆದ್ಮೇಲೆ ಅವರು ಡೆಲ್ಲಿ ಹೊಟ್ಟೋಗಿದ್ದರು ಗೌರ್ನರ್ ಊರ್ನಲ್ಲಿ ಇರಲಿಲ್ಲ ಅವ್ರು ಬಂದ ಮೇಲೆ ಭೇಟಿ ಮಾಡಿದ್ದಾರೆ ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ ವೈ ಇದ್ಯಾರ ಟಾರ್ಗೆಟಿಂಗ್ಗೆ ಇಟ್ ಇಸ್ ಬಿಟ್ ಎನಿಶ್ ಈ ಸರ್ಕಾರನ ದುರ್ಬಲಗೊಳಿಸ್ಬೇಕು ಅಸ್ಥಿರಗೊಳಿಸ್ಬೇಕು ನನ್ನ ಕಾರಣ ಯಾಕಂತಂದರೆ ಡೈಟ್ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ಅದಾಗಲಿಲ್ಲ ಅದಕ್ಕೆ ಬಿ ಜೆ ಪಿಯವರು ಜೆ ಡಿ ಎಸ್ನವ್ರಿಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಯಾಕಂತಂದರೆ ಅವರಿಗೆ ಸಿದ್ದರಾಮಯ್ಯ ನಾನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಲ್ಲ ಹಾಂ ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ ಅದನ್ನು ಅವ್ರ ಕೈ ಯಾಕಂತಂದರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಡೇ ಒನ್ ಹೇಳ್ತಾ ಇದ್ದಾರೆ ಮಾಡಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು ಒಂದು ವೇಳೆ ಮಾಡಿದ್ರು ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದೀವ ಇಲ್ಲ ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು ಯಾರಿಗೆ ಭಯ ಅನ್ನೋದಕ್ಕಿಂತ ನಮ್ಮ ಸರ್ಕಾರ ಆಡಳಿತ ಇದು ಬಡವ್ರ ಪರವಾಗಿದೆ ಅನ್ನೋದು ಅವ್ರಿಗೆ ಭಯ ವೈಯಕ್ತಿಕ ಭಯ ಇದೆ ಅಂತ ನಾವು ಹೇಳಕ್ಕೆ ಹೋಗಲ್ಲ ನಾವು ಬಡವರ ಪರವಾಗಿದ್ದೀವಿ ಬಡವ್ರಿಗೆ ಬಡವರಿಗೆ ಕೆಲಸ ಮಾಡ್ತಾ ಇದ್ದೀವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಕೆಲಸ ಮಾಡ್ತಾ ಇದ್ದೀವಿ ಅದು ಭಯ ಅವ್ರಿಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಹೋದ್ರೆ ಯಶಸ್ವಿಯಾಗಿ ಯಶಸ್ಸು ಸಿಗುತ್ತಾ

ಯಡಿಯೂರಪ್ಪನವರು ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಲ್ವಾ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅವರು ಜೈಲಿಗೆ ಹೋಗಿಲ್ಲ ಅಲ್ವಾ ಅಲ್ದರೆ ಜಾಮೀನು ಸಿಕ್ಕಾಗಿಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡ್ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ ಏ ತೋರಿಸ್ಬಿಟ್ರೆ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು ಸಿ ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಮಗಳು ಮಗಳು ಇದನ್ನ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕ್ಕೆ ಏನು ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಅಲ್ವಾ ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡ ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು ಸೇ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು ಗೊತ್ತಾಯ್ತಾ ಡಿನೋಟಿಫೈ ಮಾಡಿದ್ರು ನಾವೇನು ಮಾಡಿದ್ದೀವಿ ಹಾಂ ನನ್ನ ಏನಾರು ಎಲ್ಲರೂ ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಎ ಹೇಳ್ಬಿಡ್ತೀನಿ ಎಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಎಂಟಿ ಅರ್ಜಿ ಕೊಡ್ತೀನಿ ನಾವು ಮೂಡೋದವ್ರಿಗೆ ಹೇಳಿದೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದು ಬದಲಿ ಸೈಟ್ ಕೊಡ್ಕೂಡುದು ಅಂತ ಹೇಳ್ಬಿಡೋದು ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಇರೋ ಆಗಲೇ ಅರ್ಜಿ ಕೊಟ್ಟದ್ದು ನಾನು ಹೆಂಡ್ತಿ ನಮ್ಮ ಜಮೀನು ಹೋಗ್ಬಿಟ್ಟು ನೀವು ಅಕ್ರಮವಾಗಿ ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಬದ್ಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಟಳು ಅರ್ಜಿನ ಮೂರು ಎಕರೆ ಹದಿನಾರು ಗುಂಟೇನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು ನನಗೆ ನನಗೆ ಗಮನಕ್ಕೆ ತಕ್ಕ ಅರ್ಬನ್ ಡೆವಲಪ್ಮೆಂಟಿಗೆ ಈ ಥರ ಅರ್ಜಿ ಕೊಟ್ಟಿದ್ದಾರೆ ನಾನು ಹೇಳಿದೆ ನಾನು ಚೀಪ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೊಡಬಹುದು ನಾನು ಕೊಟ್ಟಿದ್ದೀನಾಗ ಹಾಂ ಎರಡು ಸಾವಿರದ ಹದಿನಾರಿಗೆ ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದ್ರೆ ಹಾಂ ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರಲಿಲ್ವ ಕೊಡ್ಬೋದಾಗಿತ್ತಲ್ಲಪ್ಪಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡ್ತಿ ಬಿಜೆಪಿ ಸರ್ಕಾರ ಇರೋದು ಆಗ ನಾನು ಹೆಂಗೆ ಪ್ರಭಾವ ಬೀರ್ತಿದ್ದೆ ಪ್ರೀರಾಗಿದ್ದೇ ಬೀರ್ಬೋದಾಗಿತ್ತಲ್ಲ ಈ ಕಾಲ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದೀವಿ ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ ಆಶಾಭಾವನೆ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ ಆಶಾಭಾವನೆ ಅಲ್ಲ ಕಾನೂನು ಪ್ರಕಾರ ಕಾನೂನನ್ನು ದಿ ಕಾನ್ಸ್ಟಿಟ್ಯೂಷನ್ ಅಲ್ವಾ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ ಯಾಕೆ ಒಪ್ಪಲ್ಲ ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ ಒಬ್ರು ಕೇಳ್ರಿ ಮಾಡಿ ನನಗೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಿ ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮಗೆ ನೋಟಿಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್ ಕಾನೂನಾತ್ಮಕವಾಗಿ ಅವರು ಅದನ್ನ ಕನ್ವಿನ್ಸ್ ಆಗ್ತಾರೆ ಅಂತ ಈ ಸೀನ್ ಸಿ इज ಎ ಹೆಡ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಯು ವಿಲ್ ಆಕ್ಟ್ ಅಕಾರ್ಡಿಂಗ್ ಟು ದಿ ಲಾ ಸರ್ ಈಗ ಬಿಜೆಪಿ ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ ಅವ್ರ ಸರ್ ಆ ಊರ್ ಸರ್ಕಾರ ಭ್ರಷ್ಟ ಸರ್ಕಾರ ಕೇಳ್ರಿ ಏ ಕೇಳಪ್ಪ ಅವ್ರದ್ದು ಭ್ರಷ್ಟ ಅದೂ ನಾನು ನಾನು ಹೇಳುತ್ತೇನೆ ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿತ್ತು ಆ ಯಾವ್ಯಾವ ಸ್ಟೇಜ್ನಲ್ಲಿ ಇದ್ದಾವೆ ಆಕರಣಗಳು ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಜಂತಿಕಲ್ ಪ್ರಕರಣ ಇರ್ಬೋದು ಇದು ಶೆಲ್ಲು

ಯಾವಲು ಸತ್ಯಕ್ಕೆ ಜಯ ಸಿಕ್ಕದು ಸುಳ್ಳುಗಳನ್ನ ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನ್ನ ಎಲ್ಲ ಹೇಳ್ತೀನಿ ನಾಳೆ ನಾಳಿದ್ದು ನಾಳಿದ್ದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ